ಹಾಂ ಸರ್.
ಬರೀ ಸರ್.
ಹೋಬಳಿ ನೆಲೋಗಿ ಬರ್ತಲ್ರಿ?
ಅಲ್ಲೇ ಇದೆಯಲ್ಲ ಸರ್ ಹೋಬ್ಳಿ ಇದು.
ಹಾಂ.
ಇಲ್ಲ ಸರ್, ನಿಮಗೆ ವಿಡಿಯೋ ಮಾಡ್ತೀನಿ ಸರ್.
ಹಾಂ?
ನಾನು ಹೇಳ್ತೀನಿ.
ಹಾಂ.
ಅದು ವಿಡಿಯೋ ಮಾಡಿ.
ಇದು ಬೇಡವಾ?
ಇರಲಿಲ್ಲ, ಅದನ್ನು ಮಾಡಿದ್ದೀನಿ. ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಇವತ್ತು ಜೇವರ್ಗಿ ತಾಲೂಕಿನ ಕಲ್ಲೂರು ಕೆ ಎಂಬತಕ್ಕಂತಹ ಗ್ರಾಮಕ್ಕೆ, ಕಲ್ಲೂರು ಬಿ ಎಂಬತಕ್ಕಂತಹ ಗ್ರಾಮಕ್ಕೆ ಸ್ನೇಹಿತರ ಜೊತೆ ವಿಸಿಟನ್ನು ಮಾಡಿದ್ವಿ.
ಬಿ. ಬಿ, ಬಿ. ಕಲ್ಲೂರು ಬಿ.
ಈ ಒಂದು ಸಂದರ್ಭದಲ್ಲಿ 11ನೇ ಶತಮಾನದ ಕಲ್ಯಾಣಿ ಚಾಲುಕ್ಯರ ಒಂದು ಅಭೂತಪೂರ್ವವಂಥ ಒಂದು ದೇವಾಲಯ ನಾವು ಕಾಣ್ಬೋದು. ಆ ದೇವಾಲಯ ತದನಂತರ ಕಾಲದಲ್ಲಿ ಯಾವುದೋ ಒಂದು ದಾಳಿಯಿಂದಾಗಿ ಏನಾಗಿದೆ ಅಂತ ಹೇಳಿದ್ರೆ ಇದು ನಶಿಸಿ ಹೋಗಿದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯವಾಗುತ್ತೆ. ಆದರೆ ದೇವಾಲಯದ ಭಾಗಗಳು ಕೂಡ ಇಲ್ಲಿ ಉಳ್ಕೊಂಡಿದೆ. ದೇವಾಲಯ ಎಲ್ಲವೂ ಕೂಡ ಇಲ್ಲೇ ಇದೆ, ಆದರೆ ಅದು ಎಲ್ಲವೂ ಕೂಡ ಬಿದ್ದೋಗಿದೆ ಅಂತೇಳಿ ಹೇಳ್ಬೋದು. ಅನೇಕ ದೇವಾಲಯದ ಭಾಗಗಳನ್ನು ನಾವು ಕಾಣ್ಬೋದಾಗಿದೆ. ಅದರಲ್ಲಿ ಪ್ರಮುಖವಾಗಿ ದೇವಾಲಯದ ಅಧಿಷ್ಠಾನದ ಭಾಗವನ್ನು ನಾವು ಕಾಣ್ತೀವಿ. ಅಧಿಷ್ಠಾನದ ಭಾಗ ಸುತ್ತಲೂ ಕೂಡ ಈ ಒಂದು ಅಧಿಷ್ಠಾನದ ಭಾಗವನ್ನು ನಾವು ಕಾಣ್ಬೋದು. 5 ಪಟ್ಟಿಕೆಗಳನ್ನು ಒಳಗೊಂಡಂತಹ ಒಂದು ಅಧಿಷ್ಠಾನ ಭಾಗ. ಮತ್ತು ಇದು ಪ್ರಮುಖವಾಗಿ ಬೋದಿಗೆಯ ಒಂದು ಭಾಗ ಅಂತೇಳಿ ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ಅನೇಕ ಕಂಬಗಳು ಮತ್ತು ಶಿಲೆಗಳನ್ನು ಇಲ್ಲಿ ಛಿದ್ರ ಛಿದ್ರವಾಗಿ ಬಿದ್ದಿರತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಬಹಳ ಪ್ರಮುಖವಾಗಿ ಅನೇಕ ಶಿಲ್ಪಗಳನ್ನು ನಾವು ನೋಡ್ತೇವೆ. ಅತ್ಯಂತ ಸುಂದರವಾದಂತಹ ಕೆತ್ತನೆಯಿಂದ ಕೂಡಿದಂತಹ ಕಂಬಗಳು ಎಲ್ಲವೂ ಕೂಡ ಈ ಒಂದು ಆವರಣದಲ್ಲಿ ಇದ್ದಿರ್ತಕ್ಕಂಥದ್ದನ್ನು ನೋಡ್ಬೋದು. ಈ ಊರಿನಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ದೇವಾಲಯದ ಕುರುಹು ಇದೆ ಅಂತೇಳಿ ಗೊತ್ತಿಲ್ಲ. ಈ ಒಂದು ದೇವಾಲಯವನ್ನು ಸರ್ಕಾರ ಅನುದಾನವನ್ನು ಕೊಟ್ಟು ಒಂದಷ್ಟು ಏನಾದರೂ ಜೀರ್ಣೋದ್ಧಾರವನ್ನು ಕೈಗೊಂಡ್ರೆ ಈ ಒಂದು ಇತಿಹಾಸವನ್ನು ನಾವು ಉಳಿಸ್ಕೊಳ್ಬೋದು ಅಂಥೇಳಿ ಹೇಳ್ಬೋದು.